ಹಾಯ್ ಸ್ನೇಹಿತರೆ, Nodi Guru YouTube ಚಾನಲ್ಗೆ ಸ್ವಾಗತ. ಹರಗುರು ಶರಣರ ಪಾದಗಳಿಗೆ ನಮಿಸುತ್ತಾ ಇವತ್ತು ನಾವು ಸೋಮಹಳ್ಳಿಯ ವೀರಸಿಂಹಾಸನ ಶಿಲಾಮಠದ ಇತಿಹಾಸದ ಬಗ್ಗೆ ತಿಳಿಸ್ತಕ್ಕಂತಹ ಒಂದು ಸಣ್ಣ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಈ ಒಂದು ಸೋಮಹಳ್ಳಿಯ ವೀರಸಿಂಹಾಸನ ಶಿಲಾಮಠ ಸುತ್ತಮುತ್ತಲಿನ ಗ್ರಾಮದಲ್ಲಿ ಇರುವಂತಹ ಅತಿ ಹೆಚ್ಚು ಭಕ್ತರನ್ನು ಹೊಂದಿರತಕ್ಕಂತಹ ವೀರಶೈವ ಮಠ ಇದು. ಮೊದಲಿಗೆ ನಾವು ಸೋಮಹಳ್ಳಿ ಇತಿಹಾಸದ ಬಗ್ಗೆ ತಿಳ್ಕೊಳ್ಬೇಕು ಅಂದರೆ, ಈ ಒಂದು ಊರಿಗೆ ದೇವರಾಜಪುರ ಅಗ್ರಹಾರ ಅಂತಕ್ಕಂಥ ಹೆಸರಿನಿಂದ ಕರಿತಾ ಇದ್ರಂತೆ. ಇದನ್ನು ನೋಡಿದ್ರೆ ನಮಗೆ ಗೊತ್ತಾಗುತ್ತೆ ಬ್ರಾಹ್ಮಣರು ಹೆಚ್ಚಾಗಿ ಇಲ್ಲಿ ಮೊದಲು ವಾಸ ಮಾಡ್ತಾಯಿದ್ರು ಅಂತ. ಅದಾದಮೇಲೆ ಕೇವಲ ಎರಡು ಶತಮಾನದಲ್ಲಿ ಈ ಒಂದು ಸೋಮಹಳ್ಳಿ ಗ್ರಾಮ ವೀರಶೈವರ ಪ್ರಮುಖ ಕೇಂದ್ರವಾಗಿ ಬದಲಾಯಿತು. ಇಂತಹ ಒಂದು ಐತಿಹಾಸಿಕ ಚಾರಿತ್ರಿಕ ಹಿನ್ನೆಲೆಯನ್ನು ಈ ಮಠ ಹೊಂದಿದೆ. ಈ ಮಠದ ಸಂಸ್ಥಾಪಕರು ಪಟ್ಟದ ಗಂಗಾಧರ ಸ್ವಾಮಿಗಳು. ಇವರು ಸುಮಾರು ಹದಿನಾರನೇ ಶತಮಾನದಲ್ಲಿ ಈ ಒಂದು ಮಠವನ್ನು ಸ್ಥಾಪಿಸಿದ್ರು. ಹಾಗೆಯೇ ಮುಂದೆ ಸೋಮಹಳ್ಳಿಯನ್ನು ತಮ್ಮ ಕಾರ್ಯಕ್ಷೇತ್ರವನ್ನಾಗಿ ಮಾಡಿಕೊಂಡರು. ಇವರು ಬಸವಣ್ಣನವರ ಕಾಯಕವೇ ಕೈಲಾಸ ಅಂತಕ್ಕಂತಹ ತತ್ವ ಸಿದ್ಧಾಂತದ ಮೇಲೆ ತಮ್ಮ ಜೀವನವನ್ನು ನಡೆಸಿದಂತಹ ಒಬ್ಬ ಮಹಾನ್ ಪುರುಷರು, ದೈವ ಸಂಭೂತರು ಅಂದರೂ ಸಹ ತಪ್ಪಾಗಲ್ಲ. ಇವರ ಪವಾಡಗಳ ಬಗ್ಗೆ ನಮ್ಮ ಹಿರೀಕರು ಹೇಳೋ ಪ್ರಕಾರ ನಾವು ಹೇಳಿದರೆ ಅದಕ್ಕೆ ಸಮಯನೇ ಸಾಲಲ್ಲ, ಅಷ್ಟೊಂದು ಪವಾಡಗಳನ್ನು ಮಾಡಿದಂತಹ ದೈವ ಸಂಭೂತರಿವರು. ಈ ಮಠಕ್ಕೆ ಇವರ ಜೀವಿತಾವಧಿಯಲ್ಲಿ ನಮ್ಮ ಈಗಿನ ಹಳೆಯ ಮೈಸೂರು ಪ್ರಾಂತ್ಯ ಏನಿದೆ ಆ ಭಾಗ, ಹಾಗೆಯೇ ಉದಕಮಂಡಲ ಅಂದರೆ ಈಗ ಏನು ಊಟಿ ಇದೆ ಅಲ್ಲಿ, ತಾಳ್ವಾಡಿ ಪಿರ್ಕ, ಅರಕಲ್ವಾಡಿ, ಕೊತ್ಲಾಡಿ, ಹೀಗೆ ಅನೇಕ ಗ್ರಾಮದ ಭಕ್ತ ಸಮೂಹವನ್ನು ಹೊಂದಿದ್ದಂತಹ ಒಬ್ಬ ಮಹಾನ್ ದೈವ ಸಂಭೂತ ಪುರುಷರಿವರು. ಗಂಗಾಧರೇಶ್ವರರು ಲಿಂಗೈಕ್ಯರಾದ ನಂತರ ಸೋಮಹಳ್ಳಿಯ ಮಠದ ಇತಿಹಾಸದಲ್ಲಿ ಬಂದಂತಹ ಮಠಾಧಿಪತಿಗಳ ಬಗ್ಗೆ ಅಷ್ಟೊಂದು ಮಾಹಿತಿ ಸಿಕ್ಕಿಲ್ಲ. ಆ ನಂತರದ ಇತಿಹಾಸದಲ್ಲಿ ಅಂದರೆ ಸುಮಾರು ಮೂರು ಶತಮಾನಗಳ ನಂತರ ಶ್ರೀ ಸಿದ್ದಮಲ್ಲಿಕಾರ್ಜುನ ಮಹಾಸ್ವಾಮಿಗಳು ದೇವನೂರು ಮಠದಲ್ಲಿ ಇದ್ದರು. ಅಲ್ಲಿನ ಶ್ರೀ ಭಿಕ್ಷದ ರಾಚಪ್ಪ ಸ್ವಾಮಿಗಳ ಶಿಷ್ಯರಾಗಿದ್ದಂಥವರು. ಅವರ ಅನುಗ್ರಹದ ಮೇಲೆ ಇವರು ಸೋಮಹಳ್ಳಿಯ ಮಠಕ್ಕೆ ಬಂದಿದ್ದು. ಸಿದ್ದಮಲ್ಲಿಕಾರ್ಜುನ ಮಹಾಸ್ವಾಮಿಗಳ ಪಟ್ಟಾಭಿಷೇಕ ಆಯಿತು. ಇವರ ಜೀವನ ಚರಿತ್ರೆ ಬಗ್ಗೆ ನಾವು ಹೇಳೋದಾದರೆ, ಇವರು ಮೈಸೂರು ಸಂಸ್ಥಾನದ ತೊಟ್ಟವಾಡಿ ಗ್ರಾಮದಲ್ಲಿ ದಿನಾಂಕ ಆರು ಒಂಬತ್ತು ಸಾವಿರದ ಎಂಟುನೂರ ಎಂಬತ್ತನೆಯ ಸೋಮವಾರದಂದು ಜನಿಸಿದರು. ಇವರ ತಂದೆ ವೀರಶೈವ ಕುಲದ ಜಂಗಮಾಗ್ರಗಣ್ಯರಾದ ದೊಡ್ಡಮರಿದೇವರು, ತಾಯಿ ಮಲ್ಲವ್ವ ಅಂತ. ಇವರಿಗೆ ಎಂಟನೇ ವಯಸ್ಸಲ್ಲಿ ಬಾಲ್ಯದಲ್ಲಿಯೇ ದೀಕ್ಷೆ ಆಯಿತು. ಎಳೆಯ ವಯಸ್ಸಿನಲ್ಲೇ ವಿದ್ಯಾಭ್ಯಾಸ ಮಾಡಿಸಲು ಇವರು ಜಂಗಮ ಭಕ್ತಿಯುತರಾಗಿ ಬಾಲ್ಯದಲ್ಲಿಯೇ ಒಂದು ಸನ್ಮಾರ್ಗದಲ್ಲಿ ನಡೀತಾ ಇದ್ದರು. ಗುರುಮಲ್ಲೇಶ್ವರರ ಜೀವನದ ಹಾದಿಯಲ್ಲಿಯೇ ಅವರ ಮಾರ್ಗದಲ್ಲಿಯೇ ತಮ್ಮನ್ನು ನಡೆಯನ್ನು ರೂಢಿಸಿಕೊಂಡಂಥವರು. ಇವರ ಆಧ್ಯಾತ್ಮಿಕ ಜೀವನದಲ್ಲಿ ಪರಿಪೂರ್ಣತೆಯನ್ನು ಕಂಡಂತಹ ಒಬ್ಬ ಮಹಾನ್ ಸತ್ಪುರುಷರಿವರು. ಇವರು ತಮ್ಮ ಎಳೆಯ ವಯಸ್ಸಿನಲ್ಲಿ ಹೇಳ್ತಾ ಇದ್ರು, ನಗುರೋರೋಧಿಕಂ ನಗುರೋರೋಧಿಕಂ ವಿದಿತಂ ವಿದಿತಂ ಶಿವಶಾಸನ ತಶಿವಶಾಸನ. ಅಂದರೆ ಇದರ ಅರ್ಥ ಶ್ರೀ ಗುರುವೇ ಗುರುವೇ ದೊಡ್ಡವರು, ಇದು ನಿಜ ಎಂದು ಶಿವಶಾಸನ ಹೇಳುತ್ತದೆ ಎಂದು ತಮ್ಮ ಒಂದು ಸಣ್ಣ ವಯಸ್ಸಿನಲ್ಲಿಯೇ ಬೋಧಿಸುತ್ತಿದ್ದರು. ಇವರ ಜೀವ ಜೀವನದ ಅನುಭವ ಅಪಾರವಾದಂತಹ ಬಸವ ತತ್ವದ ಮೇಲೆ ನಡೆಯಿತು. ಅದಕ್ಕೆ ಅವರು ತಮ್ಮ ಜೀವಿತಾವಧಿಯ ಅನುಭವದ ಒಂದು ಮಾತನ್ನು ಹೇಳ್ತಾರೆ. ಹಾಲಿದ್ದಾಗಲೇ ಹಬ್ಬವನ್ನು ಮಾಡಿ ಶರಣರಿಗೆ ಬಡಿಸಬೇಕು, ಕಾಲು ಕೈ ಗಟ್ಟಿ ಇರುವಾಗಲೇ ಲಿಂಗ ಪೂಜೆ ಮಾಡಿ ಗುರುಲಿಂಗ ಜಂಗಮಕ್ಕೆ ತನುಮನಧನವನ್ನು ಅರ್ಪಿಸಬೇಕು ಎಂಬುದು ಇವರ ಸಂಕಲ್ಪ. ಬಸವಣ್ಣರ ತತ್ವ ಸಿದ್ಧಾಂತದಂತೆ ಇವರೂ ಸಹ ಕಾಯಕವೇ ಕೈಲಾಸ ಎಂಬ ನಾಣ್ಣುಡಿಯಂತೆ ತಮ್ಮ ಜೀವನವನ್ನು ಬಸವಣ್ಣನವರ ತತ್ವ ಸಿದ್ಧಾಂತದ ರೂಢಿಯಂತೆಯೇ ಕಳೆದಂತಹ ಮಹಾನ್ ಸತ್ಪುರುಷರು. ಕಾಯಕವನ್ನು ಮಾಡಿ ಮುಕ್ತಿಗಳಿಸಬೇಕು ಅಂತಕ್ಕಂತಹ ಉದ್ದೇಶವನ್ನು ಇವರು ಹೊಂದಿದ್ರು. ಹಾಗಾಗಿ ಇವರು ಮೊದಲ ಬಾರಿಗೆ ಕೋಲಾರ ಜಿಲ್ಲೆಯ ಬೌರಿಂಗ್ಪೇಟೆಯಲ್ಲಿ ಭಿಕ್ಷದ ಮಠ ಸ್ಥಾಪಿಸಿದ್ರು. ಅಲ್ಲಿಂದ ಹಿರಿಯೂರು, ಹೊಸಳ್ಳಿ, ಬೆಳಕುವಾಡಿ, ರಾಗಿಬೊಮ್ಮನಹಳ್ಳಿ, ಅಲಗೂರು, ಬೊಮ್ಮಲಾಪುರ, ಅಂಕಳ್ಳಿ, ಗೋಪಾಲ್ಪುರ, ಒಮ್ಮರುಗಳ್ಳಿ ಹೀಗೆ ಇನ್ನು ಮುಂತಾದ ಸ್ಥಳಗಳಲ್ಲಿ ದಾಸೋಹ ಮಠಗಳನ್ನು ಏರ್ಪಡಿಸಿ ಅಲ್ಲಲ್ಲಿ ಸದ್ಭಕ್ತರನ್ನ ಗುಂಪುಗೂಡಿಸಿದರು. ಈ ಒಂದು ಕಾರ್ಯ ಅಷ್ಟೊಂದು ಸುಲಭ ಅಲ್ಲ. ಅದನ್ನು ತಮ್ಮ ಜೀವಿತಾವಧಿಯ ಘಟ್ಟದಲ್ಲಿ ಮಾಡಿದ್ರು. ಹಾಗೆಯೇ ಇವರ ಕಾಲದಲ್ಲಿ ಸರಿಸುಮಾರು ಇಪ್ಪತ್ತೊಂದು ಶಾಖಾ ಮಠಗಳನ್ನು ಇವರು ಸ್ಥಾಪಿಸಿದ್ರು. ಕೊತ್ಲವಾಡಿ, ಅರಕಲ್ವಾಡಿ, ಬೊಮ್ಮಲಾಪುರ, ಬಾಚಳ್ಳಿ, ಬರಟಳ್ಳಿ, ಬಲಚವಾಡಿ, ಕಿಲ್ಗೆರೆ, ವೀರನ್ಪುರ, ಕಮರವಾಡಿ, ಬೀಸಲ್ವಾಡಿ, ಗೋಪಾಲ್ಪುರ, ಹಾಲಹಳ್ಳಿ, ಹಂಚಿಪುರ, ಬೀಚನಹಳ್ಳಿಪುರ, ಜಕ್ಕಳ್ಳಿ, ಬೀರಂಬಳ್ಳಿ, ಹೊಸಳ್ಳಿ, ಬೆಳಕುವಾಡಿ, ಕಾಟೇರಿ, ರೇಚಂಬಳ್ಳಿ, ತಿಗಣಾರೆ ಈ ಥರ ಹಲವು ಕ್ಷೇತ್ರಗಳಲ್ಲಿ ಶಾಖಾ ಮಠಗಳನ್ನು ಸ್ಥಾಪಿಸಿದಂತಹ ಒಬ್ಬ ಮಹಾನ್ ಸತ್ಪುರುಷರು ಇವರು. ಅದಕ್ಕಾಗಿ ಅವರು ಒಂದು ಅದ್ಭುತ ಮಾತನ್ನು ತಮ್ಮ ಕೊನೆಯ ಅವಧಿಯಲ್ಲಿ ಹೇಳ್ತಾ ಇದ್ದರು. ನಿಂದನೆಗೆ ಆಸ್ಪದ ಕೊಡದೆ ಸದಾ ಗುರು ಜಂಗಮರ ಸೇವೆಯಲ್ಲಿ ಮಗ್ನರಾಗಿರಿ. ಗುರು ಯಾವಾಗಲೂ ದೊಡ್ಡವರು, ಅವರನ್ನು ಕನಿಷ್ಠ ಎಂದು ನಿಂದಿಸಿದರೆ ನೀನು ನರಕಕ್ಕೆ ಹೋಗುತ್ತೀಯ ಎಂಬುದನ್ನು ಬೋಧಿಸಿದಂತಹ ಮಹಾನ್ ಪುರುಷರು. ಹಾಗೆಯೇ ಗುರುವಿನ ಆಜ್ಞೆಯಂತೆಯೇ ಐದು ಮೂರು ಸಾವಿರದ ಒಂಬೈನೂರ ಐವತ್ತರಲ್ಲಿ ಇವರು ಲಿಂಗೈಕ್ಯರಾದರು. ಇವರ ಲಿಂಗೈಕ್ಯದ ನಂತರ ಸೋಮಹಳ್ಳಿ ಮಠಕ್ಕೆ ಗುರುಮಲ್ಲ ಸ್ವಾಮಿಗಳವರು ಪೀಠಾಧಿಪತಿಯಾಗಿ ಅಧಿಕಾರವನ್ನು ವಹಿಸಿಕೊಂಡರು. ಇವರು ಫೆಬ್ರವರಿ ಇಪ್ಪತ್ತು ಸಾವಿರದ ಒಂಬೈನೂರ ಐವತ್ತರಂದು ಸೋಮಹಳ್ಳಿಯ ವೀರಸಿಂಹಾಸನ ಶಿಲಾಮಠದ ಅಧ್ಯಕ್ಷರಾಗಿ ಅಧಿಕಾರವನ್ನು ಪಡ್ಕೊಂಡ್ರು. ಇವರ ಜೀವನ ಚರಿತ್ರೆ ಒಂದು ಅದ್ಭುತ. ಇವರು ಬೇರೆ ಯಾರೂ ಅಲ್ಲ, ಸಿದ್ಧಮಲ್ಲಿಕಾರ್ಜುನ ಮಹಾಸ್ವಾಮಿಗಳ ಅಣ್ಣನ ಸುಪುತ್ರರು. ಇವರು ಟಿ ನರಸೀಪುರ ತಾಲೂಕಿನ ತೊಟ್ವಾಡಿ ಗ್ರಾಮದ ಬಸಪ್ಪದೇವರು ಹಾಗೂ ಪುಟ್ಟಮಾದಮ್ಮ ಅಂತಕ್ಕಂತಹ ದಂಪತಿಯ ಮಗನಾಗಿ ಜನಿಸಿದ್ರು. ಇವರು ಸಹ ಎಲ್ಲರಂತೆ ಬಾಲ್ಯದಲ್ಲಿ ತುಂಬ ತುಂಟತನವನ್ನು ಮಾಡ್ತಾಯಿದ್ರು. ಹಾಗೆಯೇ ಅವರ ವಯಸ್ಸಿನವರ ಜೊತೆಗೆ ನಾಯಕತ್ವದ ಗುಣವನ್ನು ಹೊಂದಿರತಕ್ಕಂಥ ಒಂದು ವ್ಯಕ್ತಿತ್ವವನ್ನು ಹೊಂದಿದರು. ಹಾಗೆ ಇವರು ಸ್ವಂತ ಊರಿನಲ್ಲಿ ಪ್ರಾಥಮಿಕ ಶಿಕ್ಷಣವನ್ನು ಪಡ್ಕೊಂಡು ಕೊನೆಗೆ ಮೈಸೂರಿನ ಸಂಸ್ಕೃತ ಶಾಲೆಯನ್ನು ಸೇರಿದ್ರು. ಈ ಹಿಂದೆ ಸುತ್ತೂರಿನ ಮಠಾಧೀಶರಾಗಿದ್ದಂತಹ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳು ಹಾಗೂ ಮರಿಯಾಲದ ಮುರುಘಶ್ರೀ ಮಠಾಧೀಶರಾಗಿದ್ದ ಶ್ರೀ ಸದಾಶಿವ ಸ್ವಾಮಿಗಳು ಇವರ ಜೊತೆಗಾರರಾಗಿದ್ದರು. ಇವರ ಮೈಸೂರಿನ ವಿದ್ಯಾಭ್ಯಾಸದ ಸಮಯದಲ್ಲಿ ಭಾರತ ಸ್ವತಂತ್ರ ಚಳುವಳಿಯ ಅಂತಿಮ ಒಂದು ಹಂತವನ್ನು ತಲುಪಿತ್ತು. ಆ ವೇಳೆ ಮೈಸೂರಿನಲ್ಲಿ ನಡೆಯುತ್ತಿದ್ದಂತಹ ಸ್ವತಂತ್ರ ಚಳುವಳಿಯಲ್ಲಿ ಇವರು ಭಾಗವಹಿಸಿದರು. ಪ್ರಸಿದ್ಧ ಸ್ವತಂತ್ರ ಹೋರಾಟಗಾರರಾದಂತಹ ಮೂಗೂರು ಗುರುಸ್ವಾಮಿಗಳು ಹಾಗೂ ಇನ್ನು ಇತರ ಸ್ನೇಹಿತರ ಜೊತೆಗೂಡಿ ಆ ಒಂದು ಸಮಯದಲ್ಲಿ ತಾವು ಧರಿಸಿದ್ದಕ್ಕಂತಹ ಪೈಜಾಮನ್ನು ಹರಿದು ಕೆಂಪು ಶಾಯಿಯಿಂದ ಬಣ್ಣನ ಹಾಕಿ ಬಾವುಟವನ್ನಾಗಿ ಅದನ್ನು ಮಾಡಿ ಒಬ್ಬರ ಮೇಲೊಬ್ಬರು ನಿಂತು ಬ್ರಿಟಿಷರ ವಿರುದ್ಧ ಘೋಷಣೆಯನ್ನು ಕೂಗಿದಂತಹ ವ್ಯಕ್ತಿಯವರು. ಆಗ ಪೊಲೀಸ್ನವ್ರು ಬಂದು ಇವ್ರನ್ನ ಬಂಧಿಸಿದ್ರಂತೆ. ಕೆಲ ಕಾಲ ಸೆರೆಮನೆ ವಾಸವನ್ನು ಸಹ ಇವರು ಅನುಭವಿಸಿದರು. ಶ್ರೀಗಳು ಮೈಸೂರಿನಲ್ಲಿದ್ದಾಗ ಅರಮನೆಯೊಂದಿಗೆ ನಿಕಟ ಬಾಂಧವ್ಯವನ್ನು ಹೊಂದಿದ್ರು. ಶ್ರೀ ಜಯಚಾಮರಾಜೇಂದ್ರ ಒಡೆಯರು ಏನಿದ್ದಾರೆ ಅವರ ಸ್ನೇಹವನ್ನು ಆವಾಗ ಸಂಪಾದಿಸಿದ್ರಂತೆ. ಹಾಗಾಗಿ ಅರಮನೆಗೆ ಆಗಾಗ ಭೇಟಿ ಕೊಟ್ಟು ಬರ್ತಾಯಿದ್ರು. ಒಮ್ಮೆ ಒಡೆಯರು ಇವರು ಹೋದ ಸಮಯದಲ್ಲಿ ವ್ಯಾಯಾಮ ಮಾಡಬೇಕಾದ್ರೆ ಇವ್ರು ಹೇಳಿದ್ರಂತೆ, ಬನ್ನಿ ನೀವು ಸಹ ನಮ್ಮ ಜೊತೆ ವ್ಯಾಯಾಮ ಮಾಡಿ ಅಂತ. ಅದಕ್ಕೆ ಇವ್ರು ಹೇಳಿದ್ರಂತೆ, ನನಗೇಕೆ ವ್ಯಾಯಾಮ, ನಾ ಏನು ದೇಶ ಆಳ್ಬೇಕಾ, ಏನಿಲ್ಲ, ನೀವಾದ್ರೆ ರಾಜರು, ನೀವು ಮಾಡಿದ್ರೆ ಸಾಕು ಅಂತ ಹೇಳಿದ್ರಂತೆ. ಒಡೆಯರ ಸ್ನೇಹ ಇವ್ರಿಗೆ ಎಷ್ಟಿತ್ತಪ್ಪ ಅಂದರೆ ಆಗಾಗ ಇವ್ರಿಗೆ ಊಟವನ್ನು ಸಹ ತಮ್ಮ ಅರಮನೆಯಿಂದ ಕಳಿಸ್ತಿದ್ರಂತೆ. ಈ ರೀತಿ ಅವರಿಬ್ಬರ ಸ್ನೇಹ ಗಾಢವಾಗಿತ್ತು. ಸೋಮಳ್ಳಿಯಲ್ಲಿ ಇವರು ಮಠಾಧಿಪತಿಯಾದ ನಂತರ ಪ್ರತಿನಿತ್ಯ ಬೆಳಗಿನ ಜಾವದಲ್ಲಿ ಎದ್ದು ಸ್ನಾನ ಮಾಡಿ ಲಿಂಗ ಪೂಜೆಯನ್ನು ಮಾಡಿ ಪ್ರಕೃತಿಯ ಮಡಿಲಲ್ಲಿ ಯಾವಾಗಲೂ ಇವರು ಕಾಲ ಕಳೀತಿದ್ರಂತೆ. ಹಾಗೆಯೇ ಸೋಮಳ್ಳಿಯ ಪೂರ್ವ ದಿಕ್ಕಿನಲ್ಲಿ ಇರ್ತಕ್ಕಂತಹ ಮಲ್ಲನಗುಳಿ ಎಂಬ ಒಂದು ಗವಿಗೆ ಹೋಗಿ ತಪಸ್ಸನ್ನು ಮಾಡ್ತಿದ್ರಂತೆ. ಆ ಗವಿ ಏನಿದೆ ಅದು ತುಂಬ ಕತ್ತಲೆಯಿಂದ ಕೂಡಿತ್ತು. ಅಲ್ಲಿ ಪ್ರಾಣಿ ಪಕ್ಷಿಗಳು ವಿಷಜಂತುಗಳು ಏನವೆ ಅವೆಲ್ಲ ವಾಸ ಮಾಡ್ತಾಯಿದ್ವಂತೆ. ಇವರು ತುಂಬ ಧೈರ್ಯವಂತರು. ಹಾಗೆ ಹೀಗೆ ಅವರು ಎಲ್ಲ ಜೀವಿಗಳು ಹಾವು ಮುಂಗುಸಿ ಚಿರತೆ ಅವರೊಂದಿಗೆ ಒಟ್ಟಾಗಿ ವಾಸ ಮಾಡಿ ಅದರ ಜೊತೆ ತಮ್ಮ ನಿಕಟ ಸಂಪರ್ಕವನ್ನು ಹೊಂದಿದ್ರಂತೆ. ಚಿರತೆ ಇವರ ಬಳಿ ಬಂದಿದ್ದಕ್ಕೆ ಒಂದು ದೊಡ್ಡ ಇತಿಹಾಸ ಇದೆ. ಅಮಚವಾಡಿಗೆ ಹೋಗ್ಬೇಕಾದ್ರೆ ದಾರಿಯಲ್ಲಿ ಅರಸು ಜನಾಂಗದವರು ಚಿರತೆ ಹಿಡಿದು ಬೋನ್ನಲ್ಲಿ ತಗೊಂಡು ಹೋಗ್ತಾ ಇರ್ಬೇಕಾದ್ರೆ ಶ್ರೀಯವರು ಅದನ್ನು ನೋಡಿ ನನಗೆ ಆ ಚಿರತೆ ಬೇಕಪ್ಪ ಅಂತ ಕೇಳಿದ್ರಂತೆ. ಇದರಿಂದ ಅವರು ದಿಗ್ಭ್ರಾಂತರಾಗಿ ಅವರು ಶ್ರೀಗಳಿಗೆ ಒಂದು ಸವಾಲನ್ನು ಹಾಕ್ತಾರೆ. ಈ ಚಿರತೆಯನ್ನು ನೀವು ಕೈಲಿ ಹಿಡಿದುಕೊಂಡ್ರೆ ಕೊಡ್ತೀವಿ ನಾವು ಅಂತ ಹೇಳ್ತಾರಂತೆ. ಶ್ರೀಗಳು ಪಂಜರದ ಬಾಗಿಲನ್ನ ತೆಗೆದು ತಮ್ಮ ಬಳಿ ಇದ್ದಂತಹ ಮಂತ್ರ ಭಸ್ಮವನ್ನು ಚಿರತೆಯ ಮೇಲೆ ಹಚ್ಚಿದ ತಕ್ಷಣ ಚಿರತೆ ಶ್ರೀಗಳಿಗೆ ಶರಣಾಯ್ತಂತೆ. ಅವಾಗಿಂದ ಆ ಚಿರತೆ ಶ್ರೀಗಳ ಬಳಿಯೇ ಇತ್ತು. ಹಾಗಾಗಿ ಅವರು ತಾವು ತಪಸ್ಸನ್ನು ಮಾಡ್ತಿದ್ದಂತಹ ಗವಿಯಲ್ಲಿ ಇಟ್ಟು ಅದಕ್ಕೆ ಶಿವಕುಮಾರ ಅಂತಕ್ಕಂತಹ ಹೆಸರಿನಿಂದ ಕರೀತಾ ಇದ್ರಂತೆ. ಮನುಷ್ಯರಂತೆ ಅದನ್ನೂ ಸಹ ಮಾತಾಡಿಸ್ತಾ ಇದ್ರಂತೆ. ಅಂತಹ ಒಂದು ದೈವ ಸಂಭೂತವನ್ನು ಹೊಂದಿದ್ದಕ್ಕಂಥವರು ಇವರು. ಹೀಗೆ ಅವರು ತಾಸುಗಟ್ಟಲೆ ಏನು ಮಾಡ್ತಿದ್ರಂತೆ, ಆ ಗವಿಯಲ್ಲಿ ತಪಸ್ಸು ಮಾಡಿ ಸಿದ್ಧಿಯನ್ನು ಪಡೆದಿದ್ರು. ಇದರಿಂದಾಗಿ ಸುತ್ತಮುತ್ತ ಅಪಾರ ಭಕ್ತ ಸಮೂಹ ಬಂದು ಅವರ ಒಂದು ದಿವ್ಯ ದರ್ಶನವನ್ನು ಪಡಿತಾಯಿದ್ರು. ದಾನ ಧರ್ಮದಲ್ಲಿ ಅವರು ಯಾವಾಗಲೂ ಮುಂದೆ, ಎತ್ತದ ಕೈ ಅಂತಾರಲ್ಲ ಹಂಗೆ. ನೇರ ನುಡಿಯವರು, ಸ್ವಲ್ಪ ಕೋಪ ಜಾಸ್ತಿ, ನೇರ ನುಡಿ, ನೇರ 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 ವ್ಯಕ್ತಿಗಳು ಯಾವರು ಯಾವಾಗಲೂ ನಿಷ್ಠೂರ ಆಗ್ತಕ್ಕಂತಹ ವ್ಯಕ್ತಿಗಳು ಅಂತಾರಲ್ಲ ಹಾಗೆ ನೇರ ನುಡಿಯವರು. ಇವ್ರ ಕಾಲದಲ್ಲಿ ನಮ್ಮ ಸೋಮಹಳ್ಳಿಯ ಮಠದ ಕೀರ್ತಿ ಇಮ್ಮಡಿಯಾಯಿತು. ಅಂತಹ ಒಬ್ಬ ದೈವ ಸಂಭೂತ, ತಪೋನಿಷ್ಠರು, ಸಂಸ್ಕೃತ ಪಂಡಿತರು, ಧೈರ್ಯಶಾಲಿಗಳು ಶ್ರೀ ಗುರುಮಲ್ಲ ಸ್ವಾಮಿಗಳು. ಅನೇಕ ಪವಾಡಗಳನ್ನು ಇವರು ಮೆರೆದಿದ್ದಾರೆ. ಅದನ್ನೆಲ್ಲ ಹೇಳೋಕ್ಕೆ ಅದು ತುಂಬ ಅಗಾಧವಾದಂತಹ ಒಂದು ಸಮಯವನ್ನು ತಗೊಳುತ್ತೆ. ಚಿಕ್ಕದಾಗಿ ಒಂದೆರಡು ಉದಾಹರಣೆ ನಾನು ನಿಮಗೆ ಕೊಡ್ತೀನಿ. ಹೊಸಳ್ಳಿಯ ಮಳವಳ್ಳಿಗೆ ಇವರು ಭೇಟಿ ನೀಡಬೇಕಾದ್ರೆ ಆ ಊರಿನ ಗಂಗೇಗೌಡನ ಮಗನಿಗೆ ಹಾವು ಕಚ್ತಂತೆ. ಹುಡುಗನಿಗೆ ವಿಷ ಏರಿ ಸಾಯುವಂಥ ಪರಿಸ್ಥಿತಿ ಬಂದಾಗ ಅವ್ರ ತಂದೆಗೆ ಗೊತ್ತಾಯಿತು ಶ್ರೀಗಳು ಬಂದವ್ರೆ ಅಂತ. ಹೋಗಿ ಹುಡುಗನ್ನ ಬದುಕಿಸ್ಕೊಡಿ ನಮ್ಮ ಹುಡುಗನ್ನ ಅಂತೇಳಿ ಹಂಗ್ಲಾಚಿದಾಗ ಶ್ರೀಗಳು ಏನು ಮಾಡಿದ್ರಂತೆ, ತಾವು ತಂದಿದ್ದಂತಹ ಭಸ್ಮವನ್ನು ಆ ಹುಡುಗನ ಮೇಲೆ ಹಚ್ಚಿದ ಕೂಡಲೇ ಆ ಹುಡುಗ ವಾಂತಿ ಮಾಡಲಾರಂಭಿಸಿ ಪ್ರಾಣಾಪಾಯದಿಂದ ಪಾರಾದಂತೆ. ಮತ್ತೊಮ್ಮೆ ಹೀಗೆ ಛತ್ರದ ಹೊಸೂರು ಅಂತಕ್ಕಂಥದ್ರಲ್ಲಿ ಒಬ್ಬ ವ್ಯಕ್ತಿ ಹುಚ್ಚಿಡಿದು ತುಂಬ ಜನಗಳಿಗೆ ತೊಂದರೆ ಕೊಡ್ತಾ ಇದ್ದಂತೆ. ಶ್ರೀಗಳು ಅವರ ವರ್ತನೆ ಕಂಡುಬಿಟ್ಟು ಅವನನ್ನು ಹಿಡಿದು ತಮ್ಮಲ್ಲಿ ಇರುವಂತಹ ಭಸ್ಮವನ್ನು ಮಂತ್ರಿಸಿ ಹಚ್ಚಿದ್ರಂತೆ. ಕೂಡಲೇ ಅವನಿಗೆ ಹಿಡಿದಂತಹ ಹುಚ್ಚು ಬಿಟ್ಟು ಶ್ರೀಗಳ ಆಪ್ತ ಶಿಷ್ಯನಾಗಿ ಅನೇಕ ವರ್ಷಗಳ ಕಾಲ ಮಠದಲ್ಲಿ ಕಾಯಕ ಮಾಡುತ್ತಾ ಜೀವನವನ್ನು ಕಳೆದ್ರಂತೆ. ಹೀಗೆ ಇವರ ಅನೇಕ ಪವಾಡಗಳು ಇಲ್ಲಿ ನಡೀತು. ಇವರ ಅಂತಿಮ ಘಟ್ಟದಲ್ಲಿ ಅವರ ಜೀವನ ಬಸವಣ್ಣನವರ ಹಾಗೂ ಗುರುಮಲ್ಲೇಶ್ವರರ ಗಂಗಾಧರೇಶ್ವರರ ಇಚ್ಛೆಯಂತೆ ನಡೆದು ಕೊನೆಗೆ ಇಚ್ಛಾಮರಣವನ್ನು ಹೊಂದಲು ಬಯಸಿ ಅನ್ನ ನೀರನ್ನು ಬಿಟ್ಟು ಎರಡು ಒಂಬತ್ತು ಸಾವಿರದ ಒಂಬೈನೂರ ಎಪ್ಪತ್ತ ಒಂದರಲ್ಲಿ ಇವರು ಲಿಂಗೈಕ್ಯರಾದರು. ಇವರ ಕಾಲದಲ್ಲಿ ಸೋಮಹಳ್ಳಿಯ ಮಠದ ವೀರಸಿಂಹಾಸನ ಶಿಲಾಮಠದ ಒಂದು ಪ್ರಖ್ಯಾತಿ ಏನಿದೆ ಅದು ಎಲ್ಲ ಕ್ಷೇತ್ರಗಳಲ್ಲಿಯೂ ವಿಸ್ತರಿಸಿತು. ಹಾಗೆ ಇವರ ಲಿಂಗೈಕ್ಯದ ನಂತರ ಪ್ರಸ್ತುತ ಪಟ್ಟದ ಸಿದ್ದಮಲ್ಲ ಸ್ವಾಮಿಗಳು ತಮ್ಮದೇ ಆದಂತಹ ಒಂದು ಕೆಲಸವನ್ನು ಮಾಡಿ ವಿದ್ಯೆಗೆ ಹೆಚ್ಚು ಒತ್ತುಗಳನ್ನು ನೀಡಿ ಅನೇಕ ವಿದ್ಯಾಸಂಸ್ಥೆಗಳನ್ನು ಸ್ಥಾಪಿಸಿದ್ದಾರೆ. ಇವ್ರ ಬಗ್ಗೆ ಮುಂದಿನ ಒಂದು ವಿಡಿಯೋದಲ್ಲಿ ಹೇಳಲು ಪ್ರಯತ್ನ ಪಡ್ತಾ ಇದ್ದೇವೆ. ಯಾಕೆಂದರೆ ಹೆಚ್ಚು ಸಮಯಾವಕಾಶವನ್ನು ತೆಗೆದುಕೊಳ್ಳುತ್ತೆ. ಆದ್ದರಿಂದ ಪ್ರಸ್ತುತ ಇರ್ತಕ್ಕಂತಹ ಪಟ್ಟದ ಸಿದ್ದಮಲ್ಲ ಸ್ವಾಮಿಗಳವರ ಒಂದು ಜೀವನದ ಬಗ್ಗೆ ತಿಳಿಸಿಕೊಡ್ತಕ್ಕಂತಹ ಪ್ರಯತ್ನವನ್ನು ನಾವು ಮುಂದಿನ ಸಂಚಿಕೆಯಲ್ಲಿ ಮಾಡ್ತೇವೆ. ಚಂದ್ರಸ್ವಾಮಿಗಳು ಸಹ ಶ್ರೀ ಗಂಗಾಧರೇಶ್ವರರ ಗದ್ದಿಗೆಯ ಪೂಜೆಯಲ್ಲಿ ಅನೇಕ ಅಂದರೆ ಸರಿಸುಮಾರು ಇಪ್ಪತ್ತೆಂಟು ವರ್ಷಗಳಿಂದ ನಿರಂತರ ಸೇವೆಯನ್ನು ಮಾಡ್ತಾ ಬಂದಿದ್ದಾರೆ. ಮುಂದಿನ ಸಂಚಿಕೆಯಲ್ಲಿ ನಾವು ಪಟ್ಟದ ಸಿದ್ದಮಲ್ಲ ಸ್ವಾಮಿಗಳ ಬಗ್ಗೆ ತಿಳಿಸುವಂತಹ ಒಂದು ಸಣ್ಣ ಪ್ರಯತ್ನವನ್ನು ಹಾಗೂ ಈ ಮಠ ಇತ್ತೀಚೆಗೆ ಯಾವ ರೀತಿ ಬೆಳವಣಿಗೆ ಆಗ್ತಾ ಇದೆ ಅಂತಕ್ಕಂಥದ್ದನ್ನು ಸಹ ತಿಳಿಸಿಕೊಡುವಂತಹ ಪ್ರಯತ್ನವನ್ನು ಪಡ್ತೇವೆ. ಎಲ್ಲರಿಗೂ, ಎಲ್ಲ ಶರಣ ಬಂಧುಗಳಿಗೂ ಧನ್ಯವಾದಗಳು.
ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ನಮ್ಮ Nodi Guru ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.